ದೇವೇಗೌಡರು ಕೇವಲ ಪ್ರಜ್ವಲ್ ಅವರನ್ನಷ್ಟೇ ಅಲ್ಲ ಉಚ್ಚಾಟಿಸುವುದು, ಅವರ ಮಗ ರೇವಣ್ಣನ ಮೇಲೂ ಇವತ್ತು ಕೇಸ್ ನಂಬರ್ ಒಂದು, ಆರೋಪಿ ನಂಬರ್ ಒಂದು ರೇವಣ್ಣ ಅವರನ್ನು ಜನತಾ JDS ನಿಂದ ಉಚ್ಚಾಟಿಸಬೇಕು. ಇಲ್ಲಿ ವಿಜಯೇಂದ್ರನಿಂದ ಹಿಡಿದು ಮೋದಿಯವರೆಗೆ ಎಲ್ಲರನ್ನೂ ಮುಜುಗರಕ್ಕೆ ಒಳಪಡಿಸುವಂತ ಒಂದು ತಂತ್ರವನ್ನ Congress ಮಾಡ್ತಾ ಇದೆ. ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಆ ವಿಡಿಯೋ ರೆಕಾರ್ಡ್ ಅನ್ನ ಕೆಲವು ಸ್ನೇಹಿತರಿಗೆ ಇವರ ರಾತ್ರಿ ಪಾರ್ಟಿಗಳಲ್ಲಿ ಅದನ್ನ ತೋರಿಸಿ ಪ್ರಜ್ವಲ್ ಎಂಜಾಯ್ ಮಾಡ್ತಾ ಇದ್ದ ಅನ್ನೋದನ್ನು ಕೂಡ ಹೇಳ್ತಾರೆ ಕೆಲವರು ಆಪ್ತರು. ಪ್ರಜ್ವಲ್ ಒಬ್ಬ ಮನೋರೋಗಿಯೇ, ಪ್ರಜ್ವಲ್ ಮಾನಸಿಕ ಅಸ್ವಸ್ಥನೇ? ಪ್ರಥಮವಾಗಿ ಇವತ್ತು ಸಿಐಟಿ ರಚನೆಯಾಗಿ ಇನ್ನೇನು ಎಫ್ಐಆರ್ ಆಗಿದೆ. ಇವತ್ತು ಎಫ್ಐಆರ್ ಆದ ಹೊತ್ತಿನಲ್ಲಿ ದೇವೇಗೌಡರ ಈ ಹೆಜ್ಜೆ ಬಹಳ ಶ್ಲಾಘನೀಯ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಕೊನೆಗೂ ಅಶ್ಲೀಲ ವಿಡಿಯೋದ ಇಡೀಯದಾದಂಥ ಒಂದು ಪ್ರತಿಭಟನೆ ತಾರಕಕ್ಕೆ ಏರ್ತಾ ಇರುವಂಥ ಈ ಹೊತ್ತಿನಲ್ಲಿ ಎಸ್ ಐ ಟಿ ರಚನೆ ಆಗಿದೆ. ದಕ್ಷ ಪೊಲೀಸ್ ಅಧಿಕಾರಿಗಳು ಅದರ ಮುಂಚೂಣಿಯಲ್ಲಿದ್ದಾರೆ. ಅದರ ಜೊತೆಗೆ Congress ಸರ್ಕಾರವಂತೂ ಇನ್ನಿಲ್ಲದಂತೆ JDS ಅನ್ನು ಮತ್ತು ಮಿತ್ರ ಪಕ್ಷ BJP ಯನ್ನು ಸೇರಿಸಿ ಜಾಡಿಸ್ತಾ ಇದೆ. ಹಳ್ಳಿ ಹಳ್ಳಿಗಳಲ್ಲಿ, ಮೂಲೆ ಮೂಲೆಗಳಲ್ಲಿ ಪ್ರತಿಭಟನೆ ನಡೀತಾ ಇದೆ. ಪ್ರಾಯಶಃ Congress ಸಿಗೆ ಇಂಥ ಒಂದು ಸದಾವಕಾಶ ಸಿಗತ್ತೆ ಅನ್ನುವಂಥ ನಿರೀಕ್ಷೆ ಕೂಡ ಇರಲಿಲ್ವೇನೋ. ಎಲ್ಲ ಕಡೆ ಎಲ್ಲೆಲ್ಲೋ ಒಂದು ಕಡೆ ಪೆಟ್ಟು ತಿಂತ ಇದ್ದ ಹೊತ್ತಿನಲ್ಲಿ ತನ್ನ ತನ್ನ ಸಾವು ಸಂಭವಿಸಿದಾಗ ನನ್ನ ಹೆಣಕ್ಕೆ ಬಂದು ಒಂದು ಹಿಡಿ ಮಣ್ಣನ್ನಾದರೂ ಹಾಕಿ ಅನ್ನುವಂಥ ಮಾತನ್ನ ಕಲಬುರಗಿಯಲ್ಲಿ ಸಭೆಯನ್ನುದ್ದೇಶಿಸಿ ಮಾತಾಡ್ತಾ ಮಲ್ಲಿಕಾರ್ಜ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ದನ್ನು ಗಮನಿಸಿದರೆ ಅವರು ಎಷ್ಟು ಹತಾಶರಾಗಿದ್ದರು, ಅವರು ಎಷ್ಟು ಹತಾಶರಾಗಿದ್ದಾರೆ ಅನ್ನುವುದು ನಮಗೆ ಅರ್ಥ ಆಗ್ತಾ ಇತ್ತು. ಒಂದು ಕಡೆ ಒ ಬಿ ಸಿ ಮೀಸಲನ್ನು ಕದ್ದು ವೋಟ್ ಬ್ಯಾಂಕಿನ ರಾಜಕಾರಣಕ್ಕೆ ರಾಜ್ಯ ಸರ್ಕಾರ ಬಳಸ್ತಾ ಇದೆ. ಇನ್ನದು ಮುಂದುವರೆದು ಎಸ್ ಸಿ ಎಸ್ ಟಿ ಮೀಸಲನ್ನು ಕೂಡ Congress ಸು ಬಿಡಲಾರದು. ಆದರೆ ಆ ಕೆಲಸವನ್ನು ಮಾಡಲಿಕ್ಕೆ ನಾವು ನಾನು ಜೀವಂತ ಇರುವಲ್ಲಿವರೆಗೆ ಬಿಡುವುದಿಲ್ಲ ಅಂತ ಮೋದಿಯವರು ಅಬ್ಬರಿಸ್ತಾ ಇರುವ ಹೊತ್ತಿನಲ್ಲಿ ಮೋದಿಯವರು ನಿನ್ನೆ ಮೊನ್ನೆ ಇವತ್ತು ಮೂರು ನಾಲ್ಕು ಐದು ಕಡೆ ಸಭೆ ಮಾಡಿ ತನ್ನ ಅಬ್ಬರದ ಪ್ರಚಾರದ ದಾಂಗುಡಿಯನ್ನು ಇಡ್ತಾ ಇರುವ ಹೊತ್ತಿನಲ್ಲಿ Congress ಸಿಗೆ ಒಂದು ಅದ್ಭುತವಾದಂಥ ಅನರ್ಘ್ಯವಾದಂಥ ಅಸ್ತ್ರ ಸಿಕ್ಕಿದೆ. ಅದನ್ನು ಪ್ರತಿಭಟನೆಯ ಮೂಲಕ ಮತ್ತು ಇದರ ಇಲ್ಲಿ ವಿಜಯೇಂದ್ರನಿಂದ ಹಿಡಿದು ಮೋದಿಯವರೆಗೆ ಎಲ್ಲರನ್ನೂ ಮುಜುಗರಕ್ಕೆ ಒಳಪಡಿಸುವಂಥ ಒಂದು ತಂತ್ರವನ್ನು Congress ಮಾಡ್ತಾ ಇದೆ. ಈ ಹೊತ್ತಿನಲ್ಲಿ ಮೊಮ್ಮಗ ಅನ್ನುವುದನ್ನು ನೋಡ್ದೇನೆ JDS ಸಿನ ವರಿಷ್ಠರಾದಂಥ ದೇವೇಗೌಡರು, ಮಾಜಿ ಪ್ರಧಾನಿಗಳು, ಹತ್ತೊಂಬತ್ತು ಶಾಸಕರ ಮನಸ್ಸೂ ಕೂಡ, ಒಲವೂ ಕೂಡ ತಕ್ಷಣಕ್ಕೆ ಪಕ್ಷಕ್ಕೆ ಆಗ್ತಾ ಇರುವಂಥ ಮುಜುಗರದಿಂದ ತಪ್ಪಿಸಿಕೊಳ್ಬೇಕು ಅಂತಾದರೆ, ರಾಜ್ಯಾದ್ಯಂತ ಆಗ್ತಾ ಇರುವ ಪ್ರತಿಭಟನೆಯೇ JDS ಎಲ್ಲೋ ಒಂದು ಕಡೆ ನೈತಿಕವಾಗಿ ಗುರಿಯಾಗುವುದನ್ನು ತಪ್ಪಿಸಿಕೊಳ್ಬೇಕು ಅಂತಾದರೆ prajwal revanna ಅವರನ್ನು ತಕ್ಷಣ ಅಮಾನತುಗೊಳಿಸಿ ಅಂತ ನಾಗನಗೌಡ ಕಂದನೂರು ಮತ್ತು ಮುಳುಬಾಗಿಲಿನ ಸಮೃದ್ಧಿ ಮಂಜುನಾಥ್ ಸೇರಿ ಹತ್ತೊಂಬತ್ತು ಶಾಸಕರೂ ಕೂಡ ಒಕ್ಕೊರಲಿನಿಂದ ಪಬ್ಲಿಕ್ಕಲ್ಲಿ ಹೇಳಲಿಕ್ಕೆ ಆರಂಭಿಸಿದ್ರಿಂದ ತಕ್ಷಣ ದೇವೇಗೌಡರು ಮೊಮ್ಮಗನನ್ನ ಉಚ್ಚಾಟನೆ ಮಾಡಿದ್ದಾರೆ. ಒಂದು ರೀತಿಯಲ್ಲಿ ದೇವೇಗೌಡರಿಗೆ ಬೇರೆ ದಾರಿ ಇರಲಿಲ್ಲ. ದೇವೇಗೌಡರು ಒಮ್ಮೆ ಈಗ ಉಚ್ಚಾಟಿಸದೇ ಇದ್ದರೆ ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಳ್ಳುವ ಅವಕಾಶವನ್ನು ಕೂಡ ಕಳ್ಕೊಳ್ತಾ ಇದ್ರು. ಈ ವಯಸ್ಸಿನಲ್ಲಿ ಮುತ್ಸದ್ದಿ ರಾಜಕಾರಣಿ, ಮಾಜಿ ಪ್ರಧಾನಿಗಳು, ಮತ್ತೆ ರಾಜಕಾರಣದಲ್ಲಿ ಅದು ಇದು ದೇಶದಲ್ಲೇ ಅದನ್ನು ಬೇಕಾದರೆ ನೀವು ಬೊಟ್ಟು ಮಾಡಿ ಹೇಳ್ಬೋದು. ಇಡೀ ರಾಜಕಾರಣದಲ್ಲಿ ಈ ಎಪ್ಪತ್ತೈದು ವರ್ಷದಲ್ಲಿ ಕೆಲವೇ ಕೆಲವು ಶುದ್ಧ ಚಾರಿತ್ರದ ಕಚ್ಚೆಯನ್ನು ಬ ಬಿಗಿಯಾಗಿಟ್ಟುಕೊಂಡು ಕೇವಲ ತನ್ನ ಸಂಸಾರ, ತನ್ನ ಪತ್ನಿ, ತನ್ನ ಕುಟುಂಬ ಅನ್ನುವ ನೆಲೆಯಲ್ಲಿ ಶುದ್ಧವಾಗಿ ರಾಜಕಾರಣವನ್ನು ಮಾಡಿಕೊಂಡು ಬಂದದ್ದಿದ್ರೆ ನೈತಿಕವಾಗಿ ಚಾರಿತ್ರ್ಯದ ದೃಷ್ಟಿಯಿಂದ ಅದು ದೇವೇಗೌಡರು ಪ್ರಶ್ನಾತೀತ. ದೇವೇಗೌಡರ ಬಗ್ಗೆ ಯಾರೂ ಈ ರೀತಿಯ ಹೆಣ್ಣುಮಕ್ಕಳ ವಿಷಯದಲ್ಲಿ ಮಾತಾಡುವಾಗೇನೇ ಇಲ್ಲ. ಇವತ್ತು Congress ಸು ಪ್ರತಿಭಟಿಸುತ್ತದೆ ಅಂತಲ್ಲ, ಇಡೀ ದೇಶ ಮತ್ತು ಇಡೀ ರಾಜ್ಯ ಇದನ್ನು ಪ್ರತಿಭಟಿಸಬೇಕಾಗಿದೆ. ಯಾವ ಒಬ್ಬ ರಾಜಕಾರಣಿಯೂ ಈ ಮಟ್ಟಕ್ಕೆ ಇಳಿದದ್ದನ್ನು ನಾವು ನೋಡಿಲ್ಲ, ಬಹುಶಃ ಚರಿತ್ರೆಯು ನೋಡಿಲ್ಲ. ಎರಡು ಸಾವಿರದ ಇನ್ನೂರ ಎಂಬತ್ತೈದು ಹೆಣ್ಣುಮಕ್ಕಳ ವಿಡಿಯೋ ನಿಮ್ಮ ಕಣ್ಣೆದುರು ಕಾಣುತ್ತೆ. ಐವತ್ತೈದು ವರ್ಷದ ಮನೆಗೆಲಸದ ಒಂದು ಮಧ್ಯ ವಯಸ್ಸನ್ನು ದಾಟಿದ ಹೆಣ್ಣುಮಗಳೊಟ್ಟಿಗೆ ಆ ವಿಡಿಯೋದಲ್ಲಿದ್ದದ್ದು ರೇವಣ್ಣನ ಮಗ ಪ್ರಜ್ವಲ್ ಹೌದು ಅನ್ನೋದೇ ಆದರೆ ಅದಕ್ಕಿಂತ ಒಂದು ಹೀನಾಯವಾದಂಥ ಮೃಗೀಯವಾದಂಥ ಘಟನೆ ಇನ್ನೊಂದು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಈ ಕೇಸಲ್ಲಿ ಅದು ಡೀಪ್ ಫೇಕ್ ಅಲ್ಲ ಅಂತ ಆದರೆ ಅದನ್ನು ಅಡೆ ಎಡಿಟ್ ಮಾಡಿ ಈ ಎಲೆಕ್ಷನಿನ ಹೊತ್ತಿನಲ್ಲಿ ವಿರೋಧಿಗಳು ಅಸ್ತ್ರವಾಗಿ ಬಳಸಲಿಲ್ಲ ಅಂತಾದರೆ, ಆ ವಿಡಿಯೋಗಳು ನೈಜ ಅಂತಾದರೆ, ಅದು ಸತ್ಯವೇ ಅಂತಾದರೆ, ಈಗಾಗಲೇ ಹೊಳೆನರಸೀಪುರ ಅಲ್ಲಿ ಇಲ್ಲಿ ಎರಡು ಮೂರು ಕಡೆ ಸಂತ್ರಸ್ತರು ಬಂದು ರೇವಣ್ಣ ಅವರನ್ನು ಸೇರಿ ಪ್ರಜ್ವಲ್ ಅವರ ಮೇಲೆ ಇವತ್ತೇನು ದೂರು ಕೊಟ್ಟಿದ್ದಾರೆ, ಲೈಂಗಿಕ ಒಂದು ಹಗರಣ, ಲೈಂಗಿಕ ದುರುಪಯೋ ದುರುಪಯೋಗ, ನಮ್ಮ ಮಾನವನ್ನು ಹರಣ ಮಾಡಿದರು, ನಮ್ಮ ಸಂಸಾರವನ್ನು ಕೆಡಿಸಿದರು ಇತ್ಯಾದಿ ಇತ್ಯಾದಿ ಏನು ಇವತ್ತು ಕಂಪ್ಲೇಂಟ್ ಆಗಿದೆ. ಆ ಕಂಪ್ಲೇಂಟ್ ಕೊಟ್ಟವರು ಅವರು ಶಾಬ್ದಿಕವಾಗಿ ಮುಂದೆ ಕೋರ್ಟಲ್ಲೂ ಕೂಡ ಬದ್ಧವಾಗಿ ಸಾಕ್ಷಿ ಹೇಳುವ ಮಟ್ಟಕ್ಕೆ ಅವರು ಬಂದು ನಿಂತು ತಮ್ಮ ಅನ್ಯಾಯವನ್ನು ನ್ಯಾಯಾಲಯದ ಎದುರು, ತನಿಖಾ ತಂಡದ ಎದುರು ಅವರು ಸಾಕ್ಷ್ಯವನ್ನು ಸರಿಯಾಗಿ ಹೇಳಿದ್ರು ಅಂತಾದರೆ, ಅದು ಸತ್ಯ ಅಂತಾದರೆ, ತನಿಖೆಯಿಂದ ಅದು ಸತ್ಯ ಅನ್ನೋದು ಹೊರಗೆ ಬಂತು ಅಂತಾದರೆ, ಸತ್ಯವಾಗೂ ಪ್ರಜ್ವಲ್ ರೇವಣ್ಣನಿಗೆ ಮರಣದಂಡನೆ ಕೊಟ್ಟರೂ ತಪ್ಪಲ್ಲ ಮತ್ತು ಹೆಚ್ಚಲ್ಲ. ಯಾಕೆಂತಂದರೆ ತನ್ನ ಅಧಿಕಾರದ ವ್ಯಾಪ್ತಿಯನ್ನು, ತನ್ನ ರಾಜಕಾರಣದ ದರ್ಪವನ್ನು, ದುರಹಂಕಾರವನ್ನು, ಹಣದ ಮದವನ್ನು, ಕುಟುಂಬದ ಒಂದು ರಾಜಕೀಯ ಬಲವನ್ನು ಬಳಸಿಕೊಂಡು ಅಮಾಯಕ ಹೆಣ್ಣುಮಗಳ ಮೇಲೆ ಹೆಣ್ಣುಮಕ್ಕಳ ಮೇಲೆ ಒಂದು ಲೈಂಗಿಕ ದೌರ್ಜನ್ಯ ಅಂದರೆ ಈ ಮಟ್ಟದ್ದ, ವಯಸ್ಸಿನ ಬೇ ಇದು ಅಂತರ ಇಲ್ಲ. ಯಾವ ಹೆಣ್ಣುಮಕ್ಕಳು, ಮನೆ ಕೆಲಸದವರು, ಮನೆ ಆಳುಗಳು, ಡ್ರೈವರು, ಡ್ರೈವರ್ ಹೆಂಡತಿ, ಯಾರನ್ನೂ ಬಿಟ್ಟಿಲ್ಲ ಅನ್ನುವಂಥ ಮಟ್ಟಕ್ಕೆ ಇವತ್ತು ಅದು ಸುದ್ದಿಯನ್ನು ಹರಡಿಸ್ತಾ ಇದೆ. ಪೊಲೀಸ್ ಅಧಿಕಾರಿಯಿಂದ ಹಿಡಿದು ವಿಡಿಯೋ ಕಾಲ್ ಮಾಡಿ ಪೊಲೀಸ್ ಅಧಿಕಾರಿಯ ಬಟ್ಟೆಯನ್ನ ಕಳಚುವ ಮಟ್ಟಕ್ಕೆ ಒಬ್ಬ ಎಂ ಪಿ ಬರ್ತಾನೆ ಅಂತಾದರೆ ನನಗೊಂದು ಡೌಟ್ ಬರ್ತಾ ಇದೆ, ಸಂಶಯ ಬರ್ತಾ ಇದೆ. ಏನು ಅಂತಂದರೆ, ತನ್ನ ವಿಡಿಯೋವನ್ನು, ಅಂದರೆ ತನ್ನ ಈ ಲೈಂಗಿಕ ಹಗರಣದ ಅಥವಾ ಈ ಹೆಣ್ಣು ಮಕ್ಕಳನ್ನು ತನ್ನ ಅಧಿಕಾರ ಮತ್ತು ದರ್ಪ, ದುರಹಂಕಾರ ಆ ಎಲ್ಲ ರೀತಿಯಲ್ಲೂ ಪ್ರಯೋಗಿಸಿ ಅವರ ಅಸಹಾಯಕತೆಯನ್ನು ಬಳಸಿಕೊಂಡು ಲೈಂಗಿಕವಾಗಿ ದೌರ್ಜನ್ಯ ಮಾಡಿದಂಥ ಈ ಪ್ರಜ್ವಲ್ ಏನಿದ್ದಾನೆ, ಇವನು ತಾನು ಮಾಡಿದ ಕೆಲಸವನ್ನು ತಾನೇ ವಿಡಿಯೋ ಮಾಡಿಕೊಂಡಿದ್ದಾನೆ. ನನಗೊಂದು ಖಾಸಗಿ ಅವರ ಆಪ್ತರೊಬ್ಬರು ನನ್ನ ಪರಿಚಯಸ್ಥರು. ಇವತ್ತು ಬೆಳಗ್ಗೆ ನಾನು ಮಾತಾಡ್ತಾ ಇರುವಾಗ ಒಂದು ಮಾತು ಹೇಳ್ತಾ ಇದ್ರು, ಎಷ್ಟರ ಮಟ್ಟಿಗೆ ಬೇಜವಾಬ್ದಾರಿಯ ಮನುಷ್ಯ ಅಂತಂದರೆ, ಮತ್ತೆ ಅದು ದುರಹಂಕಾರದ ಪರಮಾವಧಿ ಅಂತಂದರೆ, ಅವರ ಬಹುತೇಕ ಫೋನು ಅವರ ಡ್ರೈವರ್ ಕೈಯಲ್ಲಿರ್ತಾ ಇತ್ತು. ನಾನು ಅವರ ಹೆಸರು ಹೇಳೋದಿಲ್ಲ. ಆ ಡ್ರೈವರ್ ಮೇಲೆ ಅಷ್ಟು ವಿಶ್ವಾಸ ಇತ್ತವರಿಗೆ. ಆದರೆ ಯಾವಾಗ ಆ ಡ್ರೈವರು ಆರು ಕೋಟಿಯ ಒಂದು ಆಸ್ತಿಯನ್ನ ತೆಗೆದುಕೊಂಡನೋ ಆವಾಗ ಈ ಕುಟುಂಬ, ಓಹೋ, ಡ್ರೈವರು ಆರು ಕೋಟಿ ಆಸ್ತಿಯನ್ನು ಹೇಗೆ ಪಡೆದ, ತಗೊಂಡ? ಯಾಕೆಂತಂದ್ರೆ ರೇವಣ್ಣನ ಕುಟುಂಬಕ್ಕೆ ಪಡ್ಕೊಂಡದ್ದು ಗೊತ್ತೇ ಹೊರತು ಒಂದು ನಯಾ ಪೈಸೆಯನ್ನು ದಾನ ಧರ್ಮ ಮಾಡಿ ಗೊತ್ತಿಲ್ಲ. ಯಾರಿಗೂ ಕೊಡುವುದರಲ್ಲಿ ಒಂದು ಇಂಚು ಅವ್ರು ಒಂದು ಹೆಜ್ಜೆಯನ್ನು ಮುಂದಿಡುವರಲ್ಲ, ಬರುವುದೆಲ್ಲ ತನಗೇ ಬೇಕು ಅನ್ನುವಂಥದ್ದು. ಹಾಗಾಗಿ ಡ್ರೈವರು ಈ ಆಸ್ತಿಯನ್ನು ಖರೀದಿ ಮಾಡ್ದ ಅಂತ ಅಂದ್ಕೂಡಲೇ ಉರಿಗಣ್ಣು ಬಿತ್ತು. ಡ್ರೈವರ್ ಮಧ್ಯೆ ಇವರ ಮಧ್ಯೆ ಜಟಾಪಟಿ ಶುರುವಾಯಿತು. ಡ್ರೈವರ್ ಅಲ್ಲಿಂದ ಬಿಟ್ಟು ಹೋದ. ಆವಾಗ ಅವನ ಅದು ಆ ಸಮಯದ ಒಳಗಡೆನೆ ಎಲ್ಲೋ ಆಪತ್ತಿಗೆ ಬೇಕಾಗತ್ತೆ ಇದು ದೊಡ್ಡವರ ದಂಧೆ ಅಂಥೇಳಿ ಆ ಮೊಬೈಲಲ್ಲಿದ್ದ ಎಲ್ಲ ವಿಡಿಯೋಗಳನ್ನು ಡೌನ್ಲೋಡ್ ಮಾಡಿಕೊಂಡು ಅವನೇ ಇದನ್ನು ಸಾಮಾಜಿಕವಾಗಿ ಜನರ ಕಣ್ಣೆದುರು ಬರಲಿಕ್ಕೆ ಬಿಟ್ಟದ್ದು ಅನ್ನುವಂಥದ್ದು ಒಂದು ನಂಬಿಕೆಗೆ ಅರ್ಹವಾಗುವಂಥ ಮೂಲಗಳ ಒಂದು ಸುದ್ದಿ. ಅಂದರೆ ತಾನು ಮಾಡಿದ ಈ ಹೆಣ್ಣುಮಕ್ಕಳ ಮೇಲಿನ ದೌರ್ಜನ್ಯವನ್ನು ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಆ ವಿಡಿಯೋ ರೆಕಾರ್ಡನ್ನು ಸ ಕೆಲವು ಸ್ನೇಹಿತರಿಗೆ ಇವರ ರಾತ್ರಿ ಪಾರ್ಟಿಗಳಲ್ಲಿ ಅದನ್ನು ತೋರಿಸಿ ಪ್ರಜ್ವಲ್ ಎಂಜಾಯ್ ಮಾಡ್ತಾ ಇದ್ದ ಅನ್ನೋದನ್ನು ಕೂಡ ಹೇಳ್ತಾರೆ ಕೆಲವರು ಆಪ್ತರು. ನನಗೆ ಇದನ್ನೆಲ್ಲ ಗಮನಿಸಿದಾಗ ಏನನ್ನಿಸ್ತದೆ ಅಂದರೆ, ಪ್ರಜ್ವಲ್ ಒಬ್ಬ ಮನೋರೋಗಿಯೇ, ಪ್ರಜ್ವಲ್ ಮಾನಸಿಕ ಅಸ್ವಸ್ಥನೇ, ಅಥವಾ ಈ ಕಂಡ ಕಂಡ, ಯಾಕೆಂದ್ರೆ ಐವತ್ತೈದು ವರ್ಷದ ಅವರ ತಾಯಿಯ ವಯಸ್ಸನ್ನು ಮೀರಿದ ಹೆಣ್ಮಗಳೊಟ್ಟಿಗೆ ಲೈಂಗಿಕ ದೌರ್ಜನ್ಯವನ್ನ ಈ ಹುಡುಗ ಎಸಗುತ್ತಾನೆ ಅಂತ ಆದರೆ ಆ ವಿಡಿಯೋವನ್ನ ನೋಡಿದರೆ ಎಂಥವರಿಗೂ ರಕ್ತ ಕುದೀತದೆ ಅಂತ. ಅಂಥ ಒಂದು ಅಸಭ್ಯತನ, ಅಶ್ಲೀಲ, ಅನಾರೋಗ್ಯಕರವಾದಂಥ ನಡವಳಿಕೆ. ಇವರೆಲ್ಲ ಎಂ ಪಿಗಳು, ಇವರು ಜನಪ್ರತಿನಿಧಿಗಳು. ಒಮ್ಮೆ ಈ ಸರಿ ಎಲೆಕ್ಷನ್ನಲ್ಲಿ, ಈಗ ಎಲೆಕ್ಷನ್ನಿನ ಎರಡು ದಿನ ಇರುವಾಗ ಬಂದಿದೆ ಈ ವಿಡಿಯೋಗಳು. ಅಷ್ಟಾಗಿಯೂ hassan ದ ಜನ ಇದೇ ಪ್ರಜ್ವಲ್ಲಿಗೆ ಏನಾದರೂ ವೋಟ್ ಹಾಕಿ ಗೆಲ್ಲಿಸಿದ್ರು ಅಂತಾದರೆ hassan ದ ಜನಕ್ಕೆ ಹಿಡಿದು ಬಡಿಬೇಕು. ಈ ಪ್ರಕರಣ ಹೊರಗೆ ಬಂದ ಮೇಲೆ ಕೂಡ ಪ್ರಜ್ವಲ್ ಏನಾದರೂ ಗೆದ್ದ ಅಂತಾದರೆ ಅದು ಪ್ರಜಾಪ್ರಭುತ್ವದ ದುರಂತ, ಅದು ಜನತಂತ್ರ ವ್ಯವಸ್ಥೆಯ ದುರಂತ ಅದು. ಮತ್ತೆ ಹೊಸ ತಲೆಮಾರಿನ ರಾಜಕಾರಣಕ್ಕೆ ಬರ್ತಾ ಇರುವಂಥ ಯುವಕರು ಕೂಡ ತಮ್ಮ ಈ ಚಾರಿತ್ರ್ಯಹೀನತೆಯಿಂದ ಇಡೀ ಒಂದು ಪ್ರಜಾಪ್ರಭುತ್ವಕ್ಕೆ ಎಂಥ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ, ಎಂಥ ಒಂದು ದರಿದ್ರತನವನ್ನು ಪ್ರದರ್ಶ ಪ್ರದರ್ಶನ ಮಾಡ್ತಾ ಇದ್ದಾರೆ. ಸಂವಿಧಾನಾತ್ಮಕವಾಗಿ ನಮಗೆ ಸಿಕ್ಕಿದ ಹಕ್ಕನ್ನು ಈ ದುಡ್ಡು, ದರ್ಪ, ದುರಹಂಕಾರ ಇದರ ಅಡಿಯಲ್ಲಿ ಅಸಹಾಯಕ ಒಂದು ಜನಸಮೂಹದ ಓಟನ್ನು ಕಬಳಿಸುವ, ಹಲವಾರು ಆಮಿಷಗಳನ್ನು ಒಡ್ಡಿ, ಬೆದರಿಕೆ ಒಡ್ಡಿ ಆ ಓಟನ್ನು ಪಡ್ಕೊಳ್ಳುವ ಈ ಎಲ್ಲ ಮಟ್ಟಕ್ಕೂ ಕೂಡ ಈ ರಾಜಕೀಯದ ವ್ಯವಸ್ಥೆ ಹೊಸ ತಲೆಮಾರು ಕೂಡ, ಹಳೆ ತಲೆಮಾರಿನಲ್ಲಿ ಇದನ್ನೆಲ್ಲ ನೋಡಿದ್ದೇವೆ. ಇಷ್ಟೆಲ್ಲ ಕಾಂಗ್ರೆಸ್ಸಿಗರು ಪ್ರತಿಭಟಿಸ್ತಾರಲ್ಲ, ಇಷ್ಟೆಲ್ಲ ಕಾಂಗ್ರೆಸ್ಸಿಗರು ಇವತ್ತು ಖರ್ಗೆ ಹೇಳ್ತಾರೆ, ಮರಿ ಖರ್ಗೆ ಅವರು ವಿದೇಶಕ್ಕೆ ಹೋಗ್ಲಿಕ್ಕೆ ಕೇಂದ್ರ ಸರ್ಕಾರ ಹೆಲ್ಪ್ ಮಾಡಿದೆ ಅಂತ. ಇಂಥ ಧೂರ್ತತನದ ಹೇಳಿಕೆ ಎಲ್ಲ ಕೊಡಬೇಡಿ. ಮೋದಿ ಸರ್ಕಾರಕ್ಕೆ ಅಥವಾ ಕೇಂದ್ರ ಸರ್ಕಾರಕ್ಕೆ ಪ್ರಜ್ವಲ್ನನ್ನ ವಿದೇಶಕ್ಕೆ ಕಳಿಸುವುದಷ್ಟೇ ಕೆಲಸ ಅಲ್ಲ. ಮಾತಾಡೋದಕ್ಕೊಂದು ಲಂಗುಲಗಾಮ್ ಇರಬೇಕು, ಪ್ರತಿಭಟಿಸೋದಕ್ಕೊಂದು ಲಂಗುಲಗಾಮ್ ಇರಬೇಕು. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಇದೇ ಜೆ ಡಿ ಎಸ್ನೊಟ್ಟಿಗೆ ನೀವು ತಾನೇ ಕಂಬೈಂಡ್ ಆಗಿದ್ದವರು, ನೀವು ತಾನೇ ಅವರಿಗೆ ಇವತ್ತು ಮಿತ್ರ ಪಕ್ಷ ಅಂತ ಏನು BJP ಗೆ ಜರಿತಾ ಇದ್ದೀರಿ, ಅವತ್ತು ನೀವಲ್ಲ ಮಿತ್ರ ಪಕ್ಷ, ಅವತ್ತು ಇದೇ ಪ್ರಜ್ವಲ್ಲು ಕ್ಯಾಂಡಿಡೇಟು. ಎಲ್ಲೋಗಿದ್ರಿ ಆವಾಗ? ನಾಲ್ಕು ವರ್ಷದಲ್ಲಿ ಐದು ವರ್ಷದಲ್ಲಿ ಪ್ರಜ್ವಲ್ ಈ ರೀತಿ ಬದಲಾದದ್ದಲ್ಲ, ಅದು ಅವನ ಹುಟ್ಟುಗುಣ, ಅವನ ದೌರ್ಬಲ್ಯ ಆವಾಗಲೂ ಇತ್ತು, ಈಗಲೂ ಇದೆ ಅಂತ ಭಾವಿಸ್ಬೇಕಾಗತ್ತೆ ನಾವು. ಅವಾಗ ಎಲ್ಲೋಗಿದ್ರಿ ಹಾಗಾದ್ರೆ? ನಿಮ್ಮ ಪಾಲು ಇದೆಯಲ್ಲ, ನೀವು ಅವರೊಟ್ಟಿಗೆ ಸೇರ ಸರ್ಕಾರ ಮಾಡಿದ್ರಲ್ಲ.
ಆದ್ದರಿಂದ ನಾನು ಹೇಳ್ತಾ ಇರೋದು, ಉಪ್ಪು ತಿಂದವ ನೀರು ಕುಡಿಯಬೇಕು. ಕುಮಾರಸ್ವಾಮಿ ರೈಟ್, ಅದು ಕರೆಕ್ಟ್ ಇದೆ. ಕುಮಾರಸ್ವಾಮಿ ಅವರು ಹೇಳಿದ್ದ ಮಾತು ಸರಿ ಇದೆ. ಇವತ್ತು ದೇವೇಗೌಡರು ಮೊಮ್ಮಗ ಅಂತೂ ನೋಡ್ದೇನೆ ಉಚ್ಚಾಟಿಸಿದ್ದು ಸರಿ ಇದೆ. ಉಚ್ಚಾಟಿದ ಸಮಯ ಹೇಗಿತ್ತು ಗೊತ್ತಾ ನಿಮಗದು? ರೇವಣ್ಣ ಅವರು ದೇವೇಗೌಡರ ಮನೆಗೆ ಬಾಗಿಲಿಗೆ ಬಂದಂಥ ಹೊತ್ತು, ರೇವಣ್ಣ ನೇರ hassan ದಿಂದ ದೇವೇಗೌಡರನ್ನು ನೋಡಲಿಕ್ಕೆ ಬರ್ತಾರೆ. ಅದೇ ಹೊತ್ತಿನಲ್ಲಿ ತಂದೆ ಎದುರೇ ಮಗನನ್ನು ಉಚ್ಚಾಟಿಸಿದ್ದಾರೆ ಅವರು. ಅದು ದೇವೇಗೌಡರ ರಾಜಕೀಯ, ಅದು ದೇವೇಗೌಡರ ತಾಕತ್ತು. ಪ್ರಾಯಶಃ ನನಗನ್ನಿಸ್ತದೆ ದೇವೇಗೌಡರು ಇನ್ನು ಯಾವುದನ್ನೂ ಕ್ಷಮಿಸ್ತಿದ್ರೇನು. ಈ ಕಚ್ಚೆ ಹರಕತನ, ಸಾವಿರಾರು ಹೆಣ್ಣು ಮಕ್ಕಳೊಟ್ಟಿಗೆ ಇವನು ಮಾಡಿದಂಥ ಅಶ್ಲೀಲವಾದ ವ್ಯವಹಾರ, ವಯಸ್ಸು ಅಂತ ನೋಡ್ದೇನೆ ತಾಯಿ ಸಮಾನರಾದಂಥ ಹೆಣ್ಣು ಮಗಳ ಮೇಲೆ, ಹೆಂಗಸಿನ ಹೆಂಗಸರ ಮೇಲೆ ಈ ಥರದ ಅತ್ಯಾಚಾರ, ಅನಾಚಾರ, ಅಸಭ್ಯ ಅಶ್ಲೀಲತನವನ್ನು ಪ್ರದರ್ಶಿಸಿದ ಮೊಮ್ಮಗನನ್ನ ದೇವೇಗೌಡರು ಕ್ಷಮಿಸುವುದಿಲ್ಲ ಅಂತ ನಾನು ಬೆಳಗ್ಗೆನೇ ಹೇಳಿದ್ದೆ ನಮ್ಮ ಕಚೇರಿಯಲ್ಲಿ. ಯಾವಾಗ ಶಾಸಕರಾದಂಥ ನಾಗನಗೌಡ ಮತ್ತು ಸಮೃದ್ಧಿ ಮಂಜುನಾಥ್ ಅವರು ಟ್ವೀಟ್ ಮಾಡುವ ಮೂಲಕ ಒತ್ತಡ ತರಲಿಕ್ಕೆ ಆರಂಭಿಸಿದ್ರೋ, ಕುಮಾರಸ್ವಾಮಿ ಅವರು ಒಂದು ಸೂಚನೆಯನ್ನು ಹೇಗೆ ಕೊಟ್ಟರೋ ಅದಕ್ಕಿಂತ ಮೊದಲೇ ನಾನು ಪ್ರೆಡಿಕ್ಟ್ ಮಾಡಿದ್ದೆ, ದೇವೇಗೌಡರು ಇದನ್ನು ಸಹಿಸಲಾರರು, ಮತ್ತೆ ರೇವಣ್ಣನ ಮುಖವನ್ನು ಕೂಡ ದೇವೇಗೌಡರು ನೋಡಲಾರರು ಅಂತ ನಾನು ಭಾವಿಸಿದ್ದೆ. ದೇವೇಗೌಡರು ಅದೇ ರೀತಿ ವರ್ತನೆಯನ್ನೇ ಮಾಡಿದ್ದಾರೆ. ದೇವೇಗೌಡರ ಈ ವಯಸ್ಸಿನ ಈ ಮಾಗಿದ ಈ ಸಂದರ್ಭದಲ್ಲಿ BJP ಒಟ್ಟಿಗೆ ಅವರು ಕೊಯ್ಲೇಷನ್ ಮಾಡ್ಕೊಂಡಿದ್ದಾರೆ, ಮೈತ್ರಿ ಪಕ್ಷ ಮಾಡ್ಕೊಂಡಿದ್ದಾರೆ ಎನ್ನುವ ಕಾರಣಕ್ಕಾಗಿ Congress ಸಿನವರು ದೇವೇಗೌಡರ ವಯಸ್ಸನ್ನು ಮತ್ತೊಬ್ಬ ಮಾಜಿ ಪ್ರಧಾನಿ ಅನ್ನುವಂಥ ಒಂದು ದೃಷ್ಟಿಕೋನವನ್ನು ಇಟ್ಕೊಳ್ಳದೇನೆ ಹೇ ಹೇ ಒಂದು ರೀತಿಯ ಹೇಸಿಗೆಯ ರೀತಿಯಲ್ಲಿ ಅತ್ಯಂತ ಕನಿಷ್ಠ ಮಟ್ಟದ ಭಾಷೆಯಲ್ಲಿ, ಕೀಳು ದರ್ಜೆಯ ಭಾಷೆಯಲ್ಲಿ ಕ್ರಿಟಿಸೈಸ್ ಮಾಡ್ತಾ ಇರೋದು ನನಗೇನೋ ಸರಿ ಅಂತ ಅನಿಸ್ತಾ ಇಲ್ಲ. ದೇವೇಗೌಡರು ಎಲ್ಲವನ್ನೂ ರಾಜಕೀಯವಾಗಿ ಅದನ್ನು ಅವರಿಗೆ ಮಾಫ್ ಮಾಡಿಬಿಡ್ಬೋದೇನೋ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಆದರೆ ಈ ವಿಷಯದಲ್ಲಿ ಅವರು ಮಾಫ್ ಮಾಡಲಾರರು. ದೇವೇಗೌಡರಿಂದ ಯಾವತ್ತೂ ಹೆಣ್ಮಕ್ಳಿಗೆ ಅನ್ಯಾಯ ಆಗಿಲ್ಲ. ಇವೊಂದು ಕುಮಾರಸ್ವಾಮಿ ರಾಧಿಕಾ ಪ್ರಕರಣ ಇದ್ದಾಗಲೂ ಕೂಡ ಕುಮಾರಸ್ವಾಮಿ ಆಗ್ಬೋದು, ನಿಖಿಲ್ ಕುಮಾರಸ್ವಾಮಿ ಆಗ್ಬೋದು, ಈ ಮಟ್ಟಕ್ಕೆ ಇಳಿದಿಲ್ಲ ಅಂತ ನಾನು ಖಂಡಿತವಾಗಿಯೂ ಹೇಳಬಲ್ಲೆ. ವೈಯಕ್ತಿಕವಾದಂಥ ನೆಲೆಯಲ್ಲಿ, ಪಾರಸ್ಪರಿಕವಾದಂಥ ನೆಲೆಯಲ್ಲಿ ಯಾವ ರಾಜಕಾರಣಿಗಳದ್ದು ವಿಡಿಯೋ ಇಲ್ಲ ಇವತ್ತು, ಯಾವ ರಾಜಕಾರಣಿಗಳದ್ದಿಲ್ಲ. Congress, B J P, J D S ಎಲ್ಲದರಲ್ಲೂ ಸಮಾನರು ಯಾವುದು ಗೊತ್ತಾ? ಎರಡೇ ಎರಡು ವಿಚಾರ. ಒಂದು ಭ್ರಷ್ಟಾಚಾರ, ಇನ್ನೊಂದು ಸ್ವಜನ ಪಕ್ಷಪಾತ, ಮತ್ತೊಂದು ಈ ದಂಧೆ.
ಅಧಿಕಾರ ಮತ್ತು ರಾಜಕಾರಣವನ್ನು ಅಸಹಾಯಕ ಮಹಿಳೆಯರನ್ನು ಉಪಯೋಗಿಸ್ಕೊಂಡು ತಮ್ಮ ಚಟವನ್ನು ತೀರಿಸಿಕೊಳ್ಳುವಂಥ ಈ ದಂಧೆಯಲ್ಲಿ ಪ್ರಜ್ವಲ್ ಇವತ್ತು ಒಂದು ರೀತಿಯ ಇತಿಹಾಸ ಪುರುಷ ಅನ್ನುವ ಮಟ್ಟಕ್ಕೆ ಬಂದು ಕೂತ್ರೆ ಇವರೆಲ್ಲರೂ ಆ ಇತಿಹಾಸದ ಭಾಗವೇ. ಆದರೆ ನನಗೊಂದು ಡೌಟ್ ಕಾಡ್ತಾ ಇದೆ. ಇದೇ Congress ಎಸ್ ಐ ಟಿ ರಚನೆ ಮಾಡಿದೆ ಸರಿ, ತನಿಖೆಗೆ ಮುಂದೆ ಮಾಡಿದೆ ಸರಿ, ಎಲೆಕ್ಷನ್ ಆದ ಮೇಲೆ ಇದು ಇದೇ ಬರ ಇದೇ ರಭಸದಲ್ಲಿ ಇದೇ ರೀತಿಯ ಒಂದು ಖಡಕ್ಕಾದಂಥ ನೆಲೆಯಲ್ಲಿ ಮಹಿಳಾ ಆಯೋಗದಿಂದ ಹಿಡಿದು ಸೌಮ್ಯ ರೆಡ್ಡಿಯಿಂದ ಹಿಡಿದು ಇಡೀ Congress ಇನ ಮಹಿಳಾ ಮಣಿಗಳು ಅದ್ ಎಲ್ಲರೂ ಸೇರಿ ಇವತ್ತೇನು ಇಡೀ ಪ್ರಪಂಚದ ಒಬ್ಬ ಅನಾಗರಿಕ ಮತ್ತು ಅಶುದ್ಧ ವ್ಯಕ್ತಿ ಅವನಿಗೆ ಮರಣದಂಡನೆ ಆಗಬೇಕು ಅನ್ನುವ ಲೆವೆಲ್ಗೆ ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಆ ಪ್ರತಿಭಟನೆ ಸ್ವಾಗತಾರ್ಹ ಕೂಡ. ಆದರೆ ಎಲೆಕ್ಷನ್ ಮುಗಿದ ಮೇಲೆ ಇದರ ಕಥೆ ಏನು? ಗೌರಿ ಲಂಕೇಶಿನ ಒಂದು ಹತ್ಯೆಯ ಪ್ರಕರಣದಲ್ಲಿ ಎಸ್ ಐ ಟಿಯ ಜವಾಬ್ದಾರಿಯನ್ನು ಯಾವ ಅಧಿಕಾರಿಗೆ ವಹಿಸಿದ್ರೋ ಅದೇ ಖಡಕ್ ಅಧಿಕಾರಿಯೇ ಇವತ್ತು prajwal revanna ಅವರ ಕೇಸನ್ನು ವಹಿಸಿಕೊಂಡಿದ್ದಾರೆ, ವಹಿಸಲಾಗಿದೆ. ಗೌರಿ ಕೇಸ್ ಎಲ್ಲಿಗೆ ಬಂತು, ಏನಾಯಿತು, ಯಾರ್ಯಾರನ್ನೂ ಹಿಡಿದ್ರು, ವಿಚಾರಣೆ ಮಾಡಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು ಅಂತ ಸುದ್ದಿ ಬಿಟ್ಟರೆ ಅದಕ್ಕೆ ಆದಿ ಮತ್ತು ಅಂತ್ಯವನ್ನು ಖಂಡಿಸಿ ಕ ತೋರಿಸಿದ್ರೇನು? ಇದು ಏನಾಗತ್ತೆ? ಯಾಕೆಂದರೆ ಸಿದ್ದರಾಮಯ್ಯನವರು ರೇವಣ್ಣ ಗಳಸ್ಯ ಕಂಠಸ್ಯ. ಕುಮಾರಸ್ವಾಮಿ ಮೇಲೆ ಏನಾದ್ರು ಗೂಬೆ ಕೂರಿಸೋದಾದರೆ, ಕುಮಾರಸ್ವಾಮಿಯನ್ನೇನಾದರೂ ಇದನ್ನ ಏನಾದರೂ ಮಾನಸಿಕವಾಗಿ ಹಿಂಸೆ ಕೊಡೋದಿದ್ರೆ, ರಾಜಕೀಯವಾಗಿ ಅವರನ್ನು ಒಂದು ಅತಂತ್ರಗೊಳಿಸುವಂಥ ಯಾವ ಕೆಲಸವನ್ನು ಮಾಡೋದಿದ್ರು ಇದೇ ನಮ್ಮ ಸಿದ್ದರಾಮಯ್ಯನವರು ಥ್ರೂ ರೇವಣ್ಣ ಮಾಡ್ತಾರೆ. ರೇವಣ್ಣ ಸಿದ್ದರಾಮಯ್ಯನವರು ಬಹಳ ಆಪ್ತರು. ಆ ಕಾರಣಕ್ಕಾಗಿಯೇ ಇದು ಈಗ ಹೊರಗೆ ಬಂದಿದೆ. ಇದು ಇನ್ನೂ ಹಿಂದೆನೇ ಹೊರಗೆ ಬರಬಹುದಾಗಿತ್ತು, ಬಂದಿಲ್ಲ. ಈಗ ರೇವಣ್ಣನ ಹೆಗಲ ಮೇಲೆ ಕೋವಿ ಇಟ್ಟು Congress ಸರ್ಕಾರ ಒಂದು ಕಡೆ ದೇವೇಗೌಡರಿಗೆ ಗುರಿ ಇಡ್ತಾ ಇದೆ, ಇನ್ನೊಂದು ಕಡೆ ಮೋದಿ ಗುರಿ ಇಡ್ತಾ ಇದೆ. ಯಾವುದೇ ಪಕ್ಷ ಟಿಕೆಟನ್ನು ಮೋದಿಯವರಿಗೆ ಕೇಳ್ತೀರಿ ಇವತ್ತು ನೀವು. ಆರು ತಿಂಗಳ ಹಿಂದೆನೆ ನಿಮ್ಮದೇ ಪಕ್ಷದ ಹೊಳೆ ನರಸೀಪುರದ ಉಮೇದುವಾರರು ಗೌಡ್ರು ಪತ್ರ ಬರೆದಿದ್ರಲ್ಲ, ಪ್ರಜ್ವಲನ್ ಈ ಥರದ ಪ್ರಕರಣ ಎಲ್ಲ ಇದೆ, ಅವನಿಗೆ ಟಿಕೆಟ್ ಕೊಡಬೇಡಿ ಅಂತ. ಹಾಗಾದರೆ ಹೇಗೆ ಕೊಟ್ರಿ ಅಂತ ನಿಮ್ಮ Congress ಇನ ಪುಡಾರಿಗಳು ಇವತ್ತೇನು ಮುಗಿಬಿದ್ದಿದ್ದಾರೆ. ಒಂದು ಪ್ರಾಥಮಿಕ ಜ್ಞಾನ ಬೇಡ? ಮೈತ್ರಿ ಇರ್ಬೋದು, ಆದರೆ ಪಕ್ಷ JDS ಅಲ್ವಾ ಅದು? ಜೆ ಡಿ ಎಸ್ಸಿನ ಕ್ಯಾಂಡಿಡೇಟನ್ನು ಆರಿಸಬೇಕಾದದ್ದು, ಆಯ್ಕೆ ಮಾಡಬೇಕಾದದ್ದು, ಯಾರಿಗೆ ಟಿಕೆಟ್ ಕೊಡಬೇಕಾದದ್ದು ಯಾರ ಕರ್ತವ್ಯ ಅದು? ಅದು ದೇವೇಗೌಡರ ಕರ್ತವ್ಯ, ಕುಮಾರಸ್ವಾಮಿ ಅವರ ಕರ್ತವ್ಯ, ಇಡೀ ಅವರ ಕೋರ್ ಕಮಿಟಿಯ ಕರ್ತವ್ಯ ತಾನೇ.
ಆದಾಗ್ಯೂ ನನಗೆ ಗೊತ್ತಿರುವ ಪ್ರಕಾರ ಅಮಿತ್ ಶಾ ಅವರು ಪ್ರಜ್ವಲ್ ಅವರಿಗೆ ಟಿಕೆಟ್ ಕೊಡುವುದನ್ನು ಸುತಾರಾಮ್ ವಿರೋಧಿಸಿದ್ದಾರೆ. ಆದರೂ ದೇವೇಗೌಡರು ಹಠದಿಂದ ಟಿಕೆಟನ್ನು ಕೊಡಿಸಿದ್ರು. ಇವತ್ತು ಅವರಿಗೆ ಟಿಕೆಟ್ ಕೊಡಿಸಿದ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳುವ ಕೆಲಸ ಮೊಮ್ಮಗನನ್ನು ಉಚ್ಚಾಟಿಸಿದ್ದಾರೆ. ಪ್ರಥಮವಾಗಿ ಇವತ್ತು ಸಿ ಐ ಟಿ ರಚನೆಯಾಗಿ ಇನ್ನೇನು ಎಫ್ ಐ ಆರ್ ಆಗಿದೆ. ಇವತ್ತು ಎಫ್ ಐ ಆರ್ ಆದ ಹೊತ್ತಿನಲ್ಲಿ ದೇವೇಗೌಡರ ಈ ಹೆಜ್ಜೆ ಬಹಳ ಶ್ಲಾಘನೀಯ. ದೇವೇಗೌಡರು ಇವತ್ತು ಸಾರ್ವಜನಿಕ ಜೀವನದಲ್ಲಿ ಮೊಮ್ಮಗನಿಂದ ಆದಂಥ ತಪ್ಪನ್ನು ಕಾನೂನು ನೋಡ್ಕೊಳ್ತದೆ, ಕಾನೂನಿನ ಮೂಲಕ ಸತ್ಯ ಹೊರಗೆ ಬರಲಿ, ಹೊರಗೆ ಬರುವಲ್ಲಿವರೆಗೆ ಅವನ ಮೇಲೆ ಯಾವುದೇ ಕ್ರಮ ತೆಗೆದುಕೊಳ್ಳುವುದಿಲ್ಲ. ಯಾಕೆಂತಂದರೆ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಇದೇ ವಿಧಾನಸೌಧ ಶಕ್ತಿ ಕೇಂದ್ರದಲ್ಲಿ ಸಾಬೀತಾಯ್ತಲ್ಲ ಕೂಗಿದ್ದು ಹೌದು ಅಂತ. ಡಿ ಕೆ ಶಿಯ ಪ್ರೋಗ್ರಾಮಲ್ಲಿ ಮತ್ತೆ ಪಾಕಿಸ್ತಾನ್ ಜಿಂದಾಬಾದ್ ಕೂಗಿದ್ದು ಈಗಲೂ ಫುಟೇಜ್ ಸಿಗ್ತದೆ ನಿಮಗೆ. ಆದರೂ ಏನು ಮಾಡಿಲ್ಲ ನೀವು, ಪಕ್ಷದಿಂದ ಉಚ್ಚಾಟಿಸಿಲ್ಲ. ಲೈಂಗಿಕ ಹಗರಣದ ಅಸಭ್ಯ ಮತ್ತು ಅಶ್ಲೀಲ ವಿಡಿಯೋದ್ದು ಸಾಮಾಜಿಕವಾದಂಥ ಒಂದು ವ್ರಣ ಅಂತ ನೀವು ಭಾವಿಸ್ತೀರಿ ಅಂತಾದರೆ, ಅಥವಾ ನಾವು ಭಾವಿಸ್ತೇವೆ ಅಂತಾದರೆ, ಹೆಣ್ಣು ಮಕ್ಕಳ ಮೇಲೆ ಆದಂಥ ಅತ್ಯಂತ ಅಶ್ಲೀಲವಾದಂಥ ಅತ್ಯಂತ ಹೇಯವಾದಂಥ ಒಂದು ಆಕ್ರಮಣ ಇದು ಅಧಿಕಾರದ ದಂಡವನ್ನು ಮತ್ತು ರಾಜಕೀಯದ ಪ್ರಭಾವದಿಂದ ಅಂತ ನಾವು ಭಾವಿಸ್ತೇವೆ ಅಂತಾದರೆ, ದೇಶದ್ರೋಹದ ಕೆಲಸವು ಅಷ್ಟೇ ಕಳಪೆ ಮತ್ತು ಕೀಳು ಮತ್ತು ಅಷ್ಟೇ ಅದು ಪ್ರಮಾಣಬದ್ಧವಾದದ್ದು ಕಾನೂನುಬದ್ಧವಾಗಿ. ಅವ್ರ ಮೇಲೆ ನೀವು ಆ್ಯಕ್ಷನ್ ತಗೊಂಡ್ರೇನು? ನೇಹಾ ಕೇಸನ್ನು ಏನು ಮಾಡ್ತಾ ಇದ್ದೀರಿ? ನೇಹಾನ ಕೇಸಿನ ಬೆನ್ನಲ್ಲಿ ಮುಖ್ಯಮಂತ್ರಿಯವರು ಅವರ ತಂದೆ ಮತ್ತು ಅವರ ತಾಯಿಯ ಸಾಂತ್ವನ ಮಾಡಲಿಕ್ಕೆ ಅವರ ಮನೆಗೆ ಹೋಗಿ ಬಂದ ಎರಡೇ ನಾ ದಿನಗಳಲ್ಲಿ ಅದರದೇ ರೀತಿಯ ಇನ್ನೊಂದು ಘಟನೆ ಅದೇ ಆ ವಾತಾವರಣದಲ್ಲಿ ಅದೇ ಆಸುಪಾಸಿನಲ್ಲಿ ನಡೆದಿದೆ. ಅದರ ಬಗ್ಗೆ ಸುದ್ದಿಯೇ ಇಲ್ಲ. ನಮ್ಮ ಮಾಧ್ಯಮಗಳಲ್ಲಿ ಬಂದದ್ದು ಬಿಟ್ಟರೆ ಅದರ ಬಗ್ಗೆ ಯಾವ ಕೇಸು ಆಗಿಲ್ಲ, ಏನೂ ಆಗಿಲ್ಲ. ಒಳ್ಳೆ ಮದುವೆ ಮನೆಗೆ ಅತ್ತೆ ಮಾವನನ್ನು ನೋಡಲಿಕ್ಕೆ ಬಂದ ಹಾಗೆ ಅವನು ಮಹಜರ್ ಮಾಡಲಿಕ್ಕೆ ಕರ್ಕೊಬಂದಂಥ ಫಯಾಜನ್ನು ನೋಡಲಿಕ್ಕೆ ನಮಗೆ ಸಿಗತ್ತೆ. ಅಷ್ಟು ಐಷಾರಾಮಿಯಾಗಿ ಅವನನ್ನು ನೋಡ್ಕೊಳ್ಳಾಗ್ತಾ ಇದೆ ಜೈಲಿನಲ್ಲಿ. ಹಾಗಾಗಿ ನನ್ನ ಕಳಕಳಿ ಏನು ಅಂತಂದರೆ, ಈ prajwal revanna ಅವರನ್ನು ಯಾವುದೇ ಕಾರಣಕ್ಕೂ ಬಿಡಕೂಡದು. ಈ ಪ್ರಕರಣ ಇಡೀ ದೇಶದ ರಾಜಕೀಯ ಪ್ರವೇಶಿಸ್ತಾ ಇರುವಂಥ ಹೊಸ ತಲೆಮಾರಿಗೆ ಪಾಠ ಆಗಬೇಕದು. ತಕ್ಕದಾದಂಥ ಉಗ್ರವಾದಂಥ ಶಿಕ್ಷೆ ಆಗಬೇಕು. ಸಾವಿರ ಸಾವಿರ ಹೆಣ್ಣುಮಕ್ಕಳ ಕಣ್ಣೀರಿನ ಆ ಒಂದು ಅವರ ಶಾಪ ಇದೆಯಲ್ಲ, ಅದು ತಟ್ಟ ತಕ್ಕದ್ದು.
ಉರಿದೋಗಬೇಕು. ಇಡೀ ರೇವಣ್ಣನ ಕುಟುಂಬದ ಇಡೀ ಅಧಿಕಾರದ ಒಂದು ಮದ ಇದೆಯಲ್ಲ, ಅದು ಭಸ್ಮ ಆಗಬೇಕು. ಯಾಕೆಂತಂದರೆ ಅವರ ಇಡೀಯದಾದಂಥ ಕಾಂದಾನಿನಲ್ಲಿ ರೇವಣ್ಣ ಇರ್ಬೋದು, ಅವರ ಪತ್ನಿ ಇರ್ಬೋದು, ಮಕ್ಕಳಿರ್ಬೋದು, ಪ್ರತಿಯೊಬ್ಬರು ಮಾಡ್ತಾ ಇರುವಂಥ ದುರಾಡಳಿತದ, ದುರಹಂಕಾರದ, ಅಮಾಯಕರ ಮೇಲೆ ಮಾಡ್ತಾ ಇರುವಂಥ ದಾಳಿ, ದೌರ್ಜನ್ಯ ಇಡೀ ಹೊಳೆ ನರಸೀಪುರ hassan ದಲ್ಲಿ ಮನೆ ಮಾತದು. ಭವಾನಿ ಅವರ ಇಡೀ ಅಟ್ಟಹಾಸ ಕಾದಂಬರಿಯ ವಸ್ತು, ಫಿಲ್ಮ್ ಮಾಡ್ಬೋದು ಅಂತ ಆಕರ ಇದೆ ಅಲ್ಲಿ. ಅದು ಎಲ್ಲವೂ ಈ ಮೂಲಕ ಹೊರಗೆ ಬರಬೇಕು. ದೇವೇಗೌಡರು ಕೇವಲ ಪ್ರಜ್ವಲ್ ಇದು ಪ್ರಜ್ವಲ್ ಅವರನ್ನಷ್ಟೇ ಅಲ್ಲ ಉಚ್ಚಾಟಿಸುವುದು, ಅವರ ಮಗ ರೇವಣ್ಣನ ಮೇಲೂ ಇವತ್ತು ಕೇಸ್ ನಂಬರ್ ಒಂದು, ಆರೋಪಿ ನಂಬರ್ ಒಂದು ರೇವಣ್ಣ ಅವರನ್ನು ಜನತಾ ಜೆ ಡಿ ಎಸ್ನಿಂದ ಉಚ್ಚಾಟಿಸಬೇಕು. ಆವಾಗ ಇಡೀ ಜೆ ಡಿ ಎಸ್ಸಿನ ಬಗ್ಗೆ ಇದ್ದಂಥ ಒಂದು ಭಾವನೆ ಅಥವಾ ಇವತ್ತೇನು ಅವರ ಬಗ್ಗೆ ಬಂದಂಥ ಒಂದು ಹೇವರಿಕೆ ಇದೆ ರಾಜ್ಯಾದ್ಯಂತ, ಅದರ ಪ್ರಮಾಣವನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬಹುದು. ಇದರ ತನಿಖೆಯ ಮೇಲೆ ಎರಡೂ ಕಡೆ ಪ್ರಭಾವವನ್ನು ಜೆ ಡಿ ಎಸ್ನವರು ಬೀರಬಾರ್ದು. ಇನ್ನೊಂದು, Congress ಸಿಗೆ ದಮ್ಮಿದ್ರೆ ಕೇವಲ ಈ ಶತ್ರುತ್ವದ ರಾಜಕಾರಣ ಮಾಡುವುದು ಬಿಟ್ಟು ಸಾಮಾಜಿಕವಾದಂಥ, ಸಮಾಜಮುಖಿಯಾದಂಥ ರಾಜಕಾರಣವನ್ನು ಮಾಡುವಂಥ ಒಂದು ಅವಕಾಶ Congress ಸಿಗಿದು. ಹೆಣ್ಣು ಮಕ್ಕಳ ಮೇಲೆ ನಡೆದ ದೌರ್ಜನ್ಯ ಏನಿದೆ ಅದನ್ನು ಶಾಬ್ದಿಕವಾಗಿ ಅದನ್ನು ಎಸಗಿದಂಥ ಕ್ರೂರಿ ಪಾಪಿ, ಅದು ಯಾವುದೇ ವ್ಯಕ್ತಿ ಇರಲಿ, ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡುವವರೆಗೆ ಎಸ್ ಐ ಟಿ ತನ್ನ ಪ್ರಾಮಾಣಿಕ ತನಿಖೆಯನ್ನು ಒಂದು ಕೊನೆಗಾಣಿಸಬೇಕು. ಆಗ ಮಾತ್ರ ರಾಜಕೀಯದ ಹೊರತಾದಂಥ ಒಂದು ಸಾಮಾಜಿಕ ನ್ಯಾಯದ ಪ್ರಜ್ಞೆ ಕೆಲಸ ಮಾಡುತ್ತೆ. ಸಾಮಾಜಿಕ ನ್ಯಾಯ ಜೀವಂತವಾಗಿರ್ಲಿಕ್ಕೆ ಸಾಧ್ಯ. ಹಾಗಾಗಿ Congress ಸು ವೋಟ್ ಬ್ಯಾಂಕಿಗಾಗಿ ಈ ತನಿಖೆಯನ್ನು ನಡೆಸ್ತದೆ ಅನ್ನುವಂಥ ಒಂದು ಭಾವನೆಯೂ ಇದೆ ಜನರಲ್ಲಿ. ಎಲೆಕ್ಷನ್ ಮುಗಿಯುವಲ್ಲಿವರೆಗೆ ಇದು ಮಹಾ ಒಂದು ಅಬ್ಬರದಲ್ಲಿ, ಉರಿಯಲ್ಲಿ ತನಿಖೆ ಮತ್ತು ಆರೋಪ ಪ್ರತಿಭಟನೆ ಮುಂದುವರಿತದೆ ಅನ್ನುವಂಥ ಭಾವನೆಯೂ ಇದೆ. ಅದಕ್ಕೆ ಹೊರತಾಗಿ ವರ್ತಿಸಬೇಕು. ನಿಜವಾದಂಥ ಹೆಣ್ಣುಮಕ್ಕಳಿಗೆ ನ್ಯಾಯ ಕೊಡುವುದರತ್ತ Congress ಸರ್ಕಾರ ಕೆಲಸ ಮಾಡಬೇಕು. ಕೇವಲ ಬಿ ಜೆ ಪಿಯೋ ಮೋದಿಯೋ ಇನ್ನೊಂದೋ ಮಗದೊಂದೋ ನೀವು ಭಾಷಣ ಮಾಡಿ ಬಾಣ ಬಿಟ್ಟ ಕ್ಷಣಕ್ಕೆ ಇನ್ನೇನನ್ನೂ ಸಾಧಿಸಲಾರಿರಿ. ಎಲ್ಲರೂ ಕಳ್ಳರೆ, ಎಲ್ಲರೂ ಕೊಳಕರೆ, ಎಲ್ಲರೂ ಚಾರಿತ್ರ್ಯಹೀನರೇ. ಅಲ್ಲಂತಾದ್ರೆ ಬಂದು ಎದೆ ತಟ್ಟಿ ತೋರಿಸಿ ನೋಡೋಣ. ಅಲ್ಲ ಹಾಲಪ್ಪ ಇದ್ರೆ ಇಲ್ಲಿ ಗೋಲಪ್ಪ ಇದ್ದಾನೆ.
ರೇಣುಕಾಚಾರ್ಯನೂ ನೋಡಿದ್ದೇವೆ, ಡಿ ಕೆ ಶಿಯನ್ನು ನೋಡಿದ್ದೇವೆ, ಎಲ್ಲರನ್ನೂ ನೋಡಿದ್ದೇವೆ. ಎಲ್ಲರದ್ದು ಪಟ್ಟಿ ಇದೆ ಮಾಧ್ಯಮದಲ್ಲಿ. ಆದರೆ ಮಾಧ್ಯಮಕ್ಕೂ ಒಂದು ಇವತ್ತು ಬೇರೆ ಬೇರೆ ರೀತಿಯ ಆಸಕ್ತಿಗಳಿದೆ. ಹಾಗಾಗಿ ಕೆಲವರು ಪ್ರಚಾರ ಮಾಡ್ತಾರೆ, ಕೆಲವರು ಮೂರ್ನಾಲ್ಕು ದಿನ ನೋಡಿ ಆಮೇಲೆ ಪ್ರಚಾರ ಮಾಡ್ತಾರೆ. ನೋಡಿಲ್ವ ಈಗ ನೀವು ಪವರ್ ಟಿ ವಿಯಲ್ಲಿ ಬಂದ ತಕ್ಷಣ ಯಾವ ಟಿ ವಿಯಲ್ಲೂ ಬರಲಿಲ್ಲ, ಈಗ ಶುರುವಾಗಿದೆ. ಹಾಗೆಲ್ಲ ಇರುತ್ತೆ. ಆದ್ದರಿಂದ ಏನೇ ಆದರೂ ಪ್ರಜ್ವಲ್ ತಪ್ಪು ಮಾಡಿದ್ದೇ ಸತ್ಯ ಅಂತಾದರೆ ತನ್ನ ಅಧಿಕಾರ ಮತ್ತು ರಾಜಕಾರಣದ ದರ್ಪ, ದುರಹಂಕಾರದ ಹಣದ ಮದದಿಂದ, ಕುಟುಂಬದ ಆ ಇಡೀಯದಾದಂಥ ಒಂದು ಪ್ರೋತ್ಸಾಹದಿಂದ ಅಮಾಯಕ ಹೆಣ್ಣುಮಕ್ಕಳನ್ನು ಈ ರೀತಿಯ ದುರುಪಯೋಗ ಮಾಡಿಕೊಂಡುದಲ್ಲದೆ ಅದನ್ನು ವಿಡಿಯೋ ಮಾಡುವಂಥ ಮಾನಸಿಕ ಅಸ್ವಸ್ಥತೆಗೆ ಒಳಗಾಗಿದ್ದಾನೆ ಅಂತಾದರೆ ಅವರಿಗೆ ತಕ್ಕ ಶಿಕ್ಷೆ ಆಗತಕ್ಕದ್ದು ಆಗಲೇಬೇಕು. ನಮಸ್ತೆ.